ತುಮಕೂರು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಜೆಡಿಎಸ್ ಪಟ್ಟು ಹಿಡಿದಿರುವಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಗೊಂದಲ ಮುಂದುವರೆದಿದೆ. ಯಾವುದೇ ಕಾರಣಕ್ಕೂ ಕ್ಷೇತ್ರವನ್ನ ಬಿಟ್ಕೊಡೋದಕ್ಕೆ ನಾಯಕರು ಒಪ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೆ ಸಭೆಯಿಂದ ಈಶ್ವರ್ ಖಂಡ್ರೆ, ಮುನಿಯಪ್ಪ, ಸಚಿವ ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ ಖರ್ಗೆ ವಾಪಸ್ ಬಂದ್ರಂತೆ. ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ಸಭೆ ಸದ್ಯ ಮುಂದುವರೆದಿದೆ. ವೇಣುಗೋಪಾಲ್, ಸಿದ್ದರಾಮಯ್ಯ, ಪರಮೇಶ್ವರ್, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಸದ್ಯ ಈಗಲೂ ಕೂಡ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಗೊಂದಲ ಮುಂದುವರೆದಿದೆ. ನಾವು ಯಾವುದೇ ಕಾರಣಕ್ಕೂ ಕ್ಷೇತ್ರವನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಸದಸ್ಯರೆಲ್ಲ ಪಟ್ಟು ಹಿಡಿದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಕೆಲ ಸದಸ್ಯರು. ಆಮೇಲೆ ಒಂದಷ್ಟು ಮಂದಿನ ಹೊರಕಳಿಸಲಾಗಿದೆ. ಇನ್ನುಳಿದಂತೆ ಇನ್ನೊಂದಷ್ಟು ಮೀಟಿಂಗ್ ಮುಂದುವರೆದಿದೆ ಇನ್ನೊಂದಷ್ಟು ಸದಸ್ಯರ ಜೊತೆಗೆ. ಅದು ವೇಣುಗೋಪಾಲ್, ಸಿದ್ದರಾಮಯ್ಯನವರು, ಪರಮೇಶ್ವರ್ ಅವರು, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಜೊತೆ ಚರ್ಚೆ ಮುಂದುವರೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ತುಮಕೂರಿನಿಂದ ಇವತ್ತು ಬೆಳಗ್ಗೆನೆ ಇನ್ಫ್ಯಾಕ್ಟ್ ಮುದ್ದಹನುಮೇಗೌಡರು ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನನ್ಗೆ ಆ ಥರದ್ದು ಯಾವುದು ಮಾಹಿತಿ ಇಲ್ಲ, ಪಕ್ಷವನ್ನ ಅಂದ್ರೆ ಕ್ಷೇತ್ರವನ್ನ ಬಿಟ್ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗೇನಾದ್ರೂ ಇದ್ರೆ ಅದನ್ನ ನಾನು ಈಗಲೇ ಹೇಳೋದಕ್ಕೆ ಬರೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಆಮೇಲೆ ಚಿಕ್ಕಬಳ್ಳಾಪುರ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಇನ್ಫ್ಯಾಕ್ಟ್ ಯಾವುದೇ ಕಾರಣಕ್ಕೂ ಕ್ಷೇತ್ರವನ್ನ ಬಿಟ್ಕೊಡ್ಬೇಡಿ ಅಂತ ಅಲ್ಲೂ ಕೂಡ ಬಹಳ ಒತ್ತಾಯ ಇದೆ. Veerappa Moily ಅವರು ಸದ್ಯ ಸಿಟ್ಟಿಂಗ್ ಎಂ ಪಿ ಅನ್ನೋದು ಗೊತ್ತಾಗ್ತಾ ಇದೆ. ಆಮೇಲೆ ಆ ಕಡೆ ಕೋಲಾರದ ಒಂದು ವಿಚಾರವಾಗಿಯೂ ಕೂಡ ಬಹಳ ಒತ್ತಡ ಇದೆ. ಹೀಗೆ ತುಮಕೂರು ಚಿಕ್ಕಬಳ್ಳಾಪುರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ ಅಂತ ಪಟ್ಟು ಮುಂದುವರಿಸಿದ್ದಾರೆ ಎಂ ಪಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಹರೀಶ್ ನಮ್ಮ ಪ್ರತಿನಿಧಿ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಹರೀಶ್, ಕಾಂಗ್ರೆಸ್ಗೆ ಇದು ಯಾವ ರೀತಿ ಒಂದ್ ರೀತಿ ಆ ಮುಳ್ಳಾಗ್ತಾ ಇದೆ ಅಥವಾ ಇದನ್ನೆಲ್ಲ ನಿಭಾಯಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಯಾವ ರೀತಿಯಾಗಿ ಈಗ ಎಚ್ಚರಕ್ಕೆ ಹೆಜ್ಜೆ ಇಡಬೇಕು? ಯಾಕಂತಂದ್ರೆ ಇಬ್ರು ಎಂ ಪಿಗಳು ಕೂಡ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ ಅಂತ ಪಟ್ಟು ಹಿಡಿತಾ ಇದ್ದಾರೆ. ಈ ಕಾರಣಕ್ಕಾಗಿ ಹರೀಶ್, ನನ್ನ ಧ್ವನಿ ಕೇಳಿಸ್ತಾ ಇದೆ ಹರೀಶ್?
ಸಭೆ ಆರಂಭ ಆಗಿರ್ತಕ್ಕಂಥದ್ದು.
ಅಂತಿಮ.
ಈ ಸ್ಕ್ರೀನಿಂಗ್ ಕಮಿಟಿಯ ಸಭೆ ಆರಂಭಕ್ಕೂ ಮುನ್ನ ರಾಜ್ಯದ ಹಿರಿಯ ನಾಯಕರ ಅಭಿಪ್ರಾಯವನ್ನು ಕೂಡ ತೆಗೆದುಕೊಳ್ಳಲಾಯಿತು. ರಾಜ್ಯದ ಹಿರಿಯ ನಾಯಕರ ಅಭಿಪ್ರಾಯವನ್ನು ತೆಗೆದುಕೊಳ್ಳುವ ವೇಳೆ ಸಾಕಷ್ಟು ರೀತಿಯಾದಂತಹ ಅಂದ್ರೆ ಹಾಲಿ ಸಂಸದರಿಗೆ ಟಿಕೆಟ್ ನೀಡಲೇಬೇಕು ಅನ್ನುವಂತಹ ಒತ್ತಾಯ ಕೇಳಿ ಬಂದಿದೆ. ಒಂದಷ್ಟು ಮೂರು ಕ್ಷೇತ್ರಗಳಿಗೆ ಜೆಡಿಎಸ್ ಪಟ್ಟು ಹಿಡಿದಿರ್ತಕ್ಕಂಥದ್ದು, ಮುಖ್ಯವಾಗಿ ಕೋಲಾರ, ಚಿಕ್ಕಬಳ್ಳಾಪುರ ಹಾಗೂ ತುಮಕೂರು. ಈ ಮೂರು ಕ್ಷೇತ್ರಗಳಲ್ಲಿ ಯಾವ್ದಾದ್ರು ಒಂದಾದ್ರೂ ಕೊಡ್ಲೇಬೇಕು ಅನ್ನುವಂತಹದ್ದು ಜೆಡಿಎಸ್ ಬಿಗಿಪಟ್ಟಾಗಿದೆ. ಹಾಗಾಗಿ ತಮಗೆ ಈಗ ಇರ್ತಕ್ಕಂಥ ಕಾಂಗ್ರೆಸ್ ಹಾಲಿ ಶಾಸಕರಿಗೆ ಒಂದಷ್ಟು ಭಯ ಕಾಡ್ತಿದೆ. ಎಲ್ಲಿ ತಮ್ಮ ಕ್ಷೇತ್ರವನ್ನು ಕೇಳಿ ಕೇಳಿಬಿಡ್ತಾರೋ ಅಥವಾ ತಮ್ಮ ಕ್ಷೇತ್ರವನ್ನ ಬಿಟ್ಕೊಡುವಂತೆ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲಿ ಸೂಚನೆಯನ್ನು ಕೊಡುತ್ತೋ ಅನ್ನುವಂತಹ ಭಯ ಒಂದಷ್ಟು ಆ ಸಂಸದರಿಗೆ ಕಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಮುನಿಯಪ್ಪ ಹಾಗೂ Veerappa Moily ಅವರು ಇವತ್ತಿನ ಸಭೆಯಲ್ಲಿ ಒಂದು ಆ ಒತ್ತಾಯವನ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕ್ಷೇತ್ರಗಳನ್ನ ನಾವು ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ನಾವು ಸಂಸದರಾದ ಆಯ್ಕೆಯಾಗಿದ್ವಿ, ಮತ್ತೆ ಆಯ್ಕೆಯಾಗಿ ಬಂದೇ ಬರ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಜೆಡಿಎಸ್ಗೆ ಬಿಟ್ಕೊಡ್ಬೇಡಿ, ಮತ್ತೆ ಎಲ್ಲಾ ಹಾಲಿ ಸಂಸದರಿಗೆ ಟಿಕೆಟ್ ಕೊಡ್ಲೇಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡಿ ಬಂದಿದ್ದಾರೆ. ಮುಖ್ಯವಾಗಿ ಈ ಸಭೆಯಲ್ಲಿ ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ, ಈಶ್ವರ್ ಖಂಡ್ರೆ, ಅದಕ್ಕೆ ಮುನಿಯಪ್ಪ ಹಾಗೂ Veerappa Moily ಇವರೆಲ್ಲರೂ ಕೂಡ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಬಂದಿದ್ದಾರೆ. ಈಗ ಮತ್ತೆ ಸಭೆ ಮುಂದುವರೆದಿರ್ತಕ್ಕಂಥದ್ದು. ಕೆ ಸಿ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಸಿಎಲ್ಪಿ ನಾಯಕ ಸಿದ್ದರಾಮಯ್ಯ, ಡಿಸಿಎಂ ಪರಮೇಶ್ವರ್ ಹಾಗೂ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ಇವತ್ ಈಗಿನ ಸಭೆಯಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಎಲ್ಲ ನಾಯಕರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ. ಮುಖ್ಯವಾಗಿ ಜೆಡಿಎಸ್ ತುಮಕೂರು ಅಥವಾ ಚಿಕ್ಕಬಳ್ಳಾಪುರ ಕ್ಷೇತ್ರಗಳಿಗೆ ಬಿಗಿಪಟ್ಟನ್ನ ಹಿಡಿದಿದೆ. ಅದ್ ಅದರ ಬಗ್ಗೆ ಈಗ ಚರ್ಚೆ ನಡೀತಾ ಇರ್ತಕ್ಕಂಥದ್ದು, ಚರ್ಚೆ ಮುಂದುವರಿದಿದೆ. ಅಂತಿಮವಾಗಿ ಇವತ್ತು ಅಥವಾ ನಾಳೆ ಸಂಜೆಯ ಒಳಗೆ ಜೆಡಿಎಸ್ಗೆ ಯಾವ ಕ್ಷೇತ್ರವನ್ನ ಬಿಟ್ಕೊಡ್ಬೇಕು ಅಥವಾ ಜೆಡಿಎಸ್ ಕೇಳಿರ್ತಕ್ಕಂಥ ಕ್ಷೇತ್ರಗಳನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇದೆಯೋ ಇಲ್ವೋ ಅನ್ನುವಂಥದ್ರ ಬಗ್ಗೆ ಅಂತಿಮ ನಿರ್ಧಾರ ಹೊರಬೀಳಲಿದೆ ಮಾಲ್ತೇಶ್.
ಓಕೆ, ಅಂದ್ರೆ ಹರೀಶ್, ಈ ಸ್ವಲ್ಪ ಹೊತ್ತಿನ ಮುಂಚೆ ಇನ್ಫ್ಯಾಕ್ಟ್ ನಾವು ಇಲ್ಲಿ ಗಮನಿಸ್ತಾ ಇದ್ವಿ, ರಾಜ್ಯದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳಲ್ಲಿ ನಮ್ಮ ಮುಖ್ಯಮಂತ್ರಿಗಳು ತುಮಕೂರು ಭಾಗದ ಒಂದಷ್ಟು ಶಾಸಕರ ಜೊತೆಗೆಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಮ್ಗೇನಾದ್ರು ಕ್ಷೇತ್ರವನ್ನ ಸಿಕ್ಕಿದ್ರೆ ನೀವೆಲ್ಲ ಹೇಗೆ ಗೆಲ್ಸ್ಕೊಂಡ್ ಬರ್ತೀರಾ ನಮ್ಮ ಅಭ್ಯರ್ಥಿನ ಅನ್ನುವಂಥ ರೀತಿಯಲ್ಲಿ ಚರ್ಚೆಯಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ ತುಮಕೂರು ಕ್ಷೇತ್ರ ಏನಾದ್ರೂ ಕಾಂಗ್ರೆಸ್ ಕೈ ಬಿಟ್ಟು ಹೋಗ್ಬೋದು ಅಂತ ಚಾನ್ಸಸ್ ಏನಾದ್ರೂ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ನೀವೇ ಬೆಳಗ್ಗೆ ಮುದ್ದನ್ಮೇಗೌಡರನ್ನ ಮಾತಾಡಿಸಿದಾಗ ಆ ಇಲ್ಲಿ ತನಕ ಅಂತೂ ಚರ್ಚೆಲಿಲ್ಲ, ಮುಂದೇನಾದ್ರೂ ಚರ್ಚೆಗೆ ಬಂದ್ರೆ ನೋಡೋಣ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಬಹುಶಃ ಇಲ್ಲಿ ತನಕ ಚರ್ಚೆಯಲ್ಲಿ ಇತ್ತು ಅಂತ ಕಾಣಿಸುತ್ತೆ ಹರೀಶ್. ಈಗ ಜೆ ಡಿ ಎಸ್ ನಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳು ನೋಡಿದ್ರೆ ಮುದ್ದನ್ಮೇಗೌಡರು ಆ ಗುಟ್ಟು ಬಿಟ್ಟು ಕೊಡ್ತಾ ಇರ್ಲಿಲ್ಲ ಅಂತ ಕಾಣಿಸುತ್ತೆ.
ಹಾ ಹೌದು ಮಾಲ್ತೇಶ್, ಮುಖ್ಯವಾಗಿ ಜೆಡಿಎಸ್ಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನ ಬಿಟ್ಕೊಡ್ತೀವಿ ಅನ್ನುವಂತ ಆಫರ್ ಅನ್ನ ಕಾಂಗ್ರೆಸ್ ನಾಯಕರು ಕೊಟ್ಟಿದ್ರು. ಆದ್ರೆ ಜೆಡಿಎಸ್ ಯಾಕೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡ್ಲಿಕ್ಕೆ ಮನಸ್ಸನ್ನ ನೀಡ್ತಾ ಇಲ್ಲ? ಯಾಕಂತಂದ್ರೆ ಅಲ್ಲಿ ಜೆಡಿಎಸ್ ಶಾಸಕರು ಕೂಡ ಇಲ್ಲ, ಮತ್ತೆ ಅಲ್ಲಿ ಹೆಚ್ಚಿನ ಫೈಟ್ ಅನ್ನು ಕೂಡ ಬಿಜೆಪಿಗೆ ನೀಡ್ಲಿಕ್ಕೆ ಸಾಧ್ಯ ಇಲ್ಲ, ಮತ್ತೆ ಗೆಲ್ಲುವ ಸಾಧ್ಯತೆಗಳು ಚಿಕ್ಕಮಗಳೂರು ಹಾಗೂ ಉಡುಪಿ ಕ್ಷೇತ್ರದಲ್ಲಿ ತೀರಾ ವಿರಳ ಆಗಿದೆ. ಹಾಗಾಗಿ ನಾವು ಅಲ್ಲಿ ಹೋಗಿ ಸ್ಪರ್ಧೆ ಮಾಡಿ ಸೋತು ಬರೋದಕ್ಕಿಂತ ನಮ್ಮ ತುಮಕೂರು ಅಂದ್ರೆ ತುಮಕೂರಿನಲ್ಲಿ ಹೆಚ್ಚಿನ ಜೆಡಿಎಸ್ ಶಾಸಕರಿದ್ದಾರೆ ಅಥವಾ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಜೆಡಿಎಸ್ ಶಾಸಕರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಎರಡು ಕ್ಷೇತ್ರಗಳಿಗೆ ನಾವು ಸ್ಪರ್ಧೆಯನ್ನ ಮಾಡಿದ್ರೆ ಗೆಲುವು ಖಂಡಿತ ಅನ್ನುವಂತಹದ್ದು ಈಗ ಜೆಡಿಎಸ್ ನಾಯಕರಿಗೆ ಬಂದಿರತಕ್ಕಂಥದ್ದು. ಹಾಗಾಗಿ ಆವತ್ತಿನಿಂದಲೂ ಕೂಡ ಪಟ್ಟನ್ನ ಹಿಡಿತಿದ್ದಾರೆ, ನಮಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಬೇಕಾಗಿಲ್ಲ, ಕೊಡೋದಾದ್ರೆ ನೀವು ತುಮಕೂರು ಅಥವಾ ಚಿಕ್ಕಬಳ್ಳಾಪುರ ಈ ಎರಡು ಕ್ಷೇತ್ರಗಳಲ್ಲಿ ಒಂದನ್ನು ಕೊಡಿ ಅನ್ನುವಂಥದ್ದನ್ನ ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ಬಹುತೇಕ ತುಮಕೂರು ಆ ಜೆಡಿಎಸ್ ಪಾಲಿಗೆ ಬರುವಂತ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಮುಖ್ಯವಾಗಿ ಈಗ ಜೆಡಿಎಸ್ ನಲ್ಲೂ ಕೂಡ ಯಾರು ಅಭ್ಯರ್ಥಿ ಆಗ್ಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಚರ್ಚೆ ನಡೀತಿದೆ. ಒಂದ್ ವೇಳೆ ದೇವೇಗೌಡರು ಏನಾದ್ರೂ ಸ್ಪರ್ಧೆ ಮಾಡ್ಲಿಕ್ಕೆ ತುಮಕೂರಿಂದ ಸ್ಪರ್ಧೆ ಮಾಡ್ಲಿಕ್ಕೆ ಮನಸ್ಸನ್ನ ಮಾಡಿದ್ರೆ ಆ ಕಾಂಗ್ರೆಸ್ ಹೈಕಮಾಂಡ್ ನಿಶ್ಚಲವಾಗಿ ಬಿಟ್ಟು ಕೊಡ್ಲೇಬೇಕಾಗತ್ತೆ.
Okay
ಹಾಗಾಗಿ ದೇವೇಗೌಡರು ಕೂಡ ತುಮಕೂರಿಗೆ ಹೋಗಿ ಸ್ಪರ್ಧೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಒಂದು ರೀತಿಯಂತ ಮನಸ್ಸನ್ನ ಮಾಡಿದ್ದಾರೆ.
okay
ಇವ ಇವತ್ತು ಕಾಂಗ್ರೆಸ್ ನಾಯಕರು ಯಾವ ರೀತಿಯಾದ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ರ ಮೇಲೆ ಎಲ್ಲವೂ ನಿರ್ಧಾರ ಆಗುತ್ತೆ ಮಾಲ್ತೇಶ್.
okay thank you Harish.